ಸ್ನೇಹಿತರೆ, ಇತ್ತೀಚೆಗೆ ನಾವು ತಮಿಳುನಾಡಿನ ಕೊಯಮತ್ತೂರು ಸಮೀಪದಲ್ಲಿರುವ ಮರುದಮಲೈ ಮುರುಗನ್ ಟೆಂಪಲ್ಗೆ ಹೋಗಿದ್ದೆವು. 12ನೇ ಶತಮಾನ ಕಾಲದಲ್ಲಿ ನಿರ್ಮಿತವಾಗಿದೆ ಎಂದು ಹೇಳಲ್ಪಡುವ ಈ ಸುಬ್ರಹ್ಮಣ್ಯ ದೇವಸ್ಥಾನವು ಕೊಯಮತ್ತೂರು ಪಟ್ಟಣದಿಂದ 10-12 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಹೋಗಲು ಬಸ್ನ ವ್ಯವಸ್ಥೆಯೂ ಇದೆ. ಹಾಗೆಯೇ ಈ ದೇವಸ್ಥಾನವನ್ನು ತಲುಪಲು ಎರಡು ಮಾರ್ಗಗಳಿವೆ. 900 ಮೆಟ್ಟಿಲುಗಳನ್ನು ಹತ್ತಿಯೂ ಹೋಗಬಹುದು ಅಥವಾ ಪಕ್ಕದಲ್ಲಿಯೇ ರಸ್ತೆಯಲ್ಲಿ ಸ್ವಂತ ವಾಹನವಿದ್ದರೆ ಸ್ವಂತ ವಾಹನದಲ್ಲಿ ಹೋಗಲು ಅಥವಾ ಬಸ್ನ ವ್ಯವಸ್ಥೆಯೂ ಇದೆ. ಈ ಮೆಟ್ಟಿಲುಗಳನ್ನು ಹತ್ತುವಾಗ ಅಲ್ಲಲ್ಲಿ ಪ್ರವೇಶ ದ್ವಾರವಿದ್ದು ತಂಗಲು ಈ ರೀತಿಯಾದ ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಹಳೆಯ ಕಾಲದ ಈ ದೇವಸ್ಥಾನದ ಪರಿಸರದಲ್ಲೆಲ್ಲ ನಾವು ಗಿಡ ಮರಗಳನ್ನು ಕಾಣಬಹುದು. ಈ ಮರಗಿಡಗಳಲ್ಲಿ ಔಷಧೀಯ ವನವೂ ಸೇರಿದೆ. ಬೆಳಗಿನ ಹೊತ್ತಿನಲ್ಲಿ ಹೋದರೆ ನಮಗೆ ಆಯಾಸವೂ ಆಗದು. ನಾವು ಸುಮಾರು 9 ಗಂಟೆಗೆ ಈ ಮೆಟ್ಟಿಲುಗಳನ್ನು ಏರಲು ಶುರು ಮಾಡಿ ಅರ್ಧ ಗಂಟೆಯಲ್ಲಿ ಮೇಲೇರಿ ಸುಬ್ರಹ್ಮಣ್ಯ ಹಾಗೂ ಇತರೆ ದೇವರುಗಳಿಗೆ ಕೈ ಮುಗಿದು ಸ್ವಲ್ಪ ಹೊತ್ತು ಕುಳಿತು ಆಮೇಲೆ ತಿರುಗಿ ಮೆಟ್ಟಿಲುಗಳನ್ನು ಇಳಿದು ಕೆಳಗಿಳಿದು ಬಂದೆವು. ಬಿಸಿಲೇರುವ ಮುನ್ನವೇ ಈ ಮೆಟ್ಟಿಲುಗಳನ್ನು ಏರುತ್ತಾ ಹೋದರೆ ಕಷ್ಟವೆನಿಸುವುದಿಲ್ಲ. ನೋಡಿ, ಈ ರೀತಿಯಾಗಿ ನಾವು ಸ್ವಲ್ಪ ಮೆಟ್ಟಿಲುಗಳಾದ ನಂತರ ಈ ರೀತಿಯಾದ ತಂಗುದಾಣ ಥರ ಇರುತ್ತೆ. ಹೀಗೆ ಅಲ್ಲಲ್ಲಿ ಈ ತಂಗುದಾಣದ ಜೊತೆಗೆ ಮೆಟ್ಟಿಲುಗಳನ್ನು ಏರಿ ನಾವು ಸುಲಭವಾಗಿ ದೇವಸ್ಥಾನವನ್ನು ತಲುಪಬಹುದು. ಪಕ್ಕದಲ್ಲಿಯೇ ರಸ್ತೆಯಲ್ಲಿ ವಾಹನಗಳ ಸಂಚಾರವೂ ಇರುತ್ತೆ. ಈ ಗಿಡ ಮರಗಳ ಮಧ್ಯದಲ್ಲಿ ಹಕ್ಕಿ ಪಕ್ಷಿಗಳ ಗಾನವೂ ಕೇಳುತ್ತೆ.
ಮರಗಿಡಗಳ ಸಾಲಿನ ಮಧ್ಯೆ ಮೆಟ್ಟಿಲನ್ನು ಏರುತ್ತಾ ಹೋಗಬೇಕು. ಬೆಳಗಿನ ಸಮಯದಲ್ಲಿ ಬಂದ್ವಿ. ನೋಡಿ, ಹಕ್ಕಿಗಳ ಕೂಗು, ಪಕ್ಕದಲ್ಲಿಯೇ ರಸ್ತೆಯಲ್ಲಿ ಹೋಗುವ ವಾಹನಗಳ ಸದ್ದು ಕೇಳ್ತಾ ಇದೆ. ಯಾವುದೇ ದೇವಸ್ಥಾನಕ್ಕೆ ಹೋಗುವಾಗ ಹೀಗೆ ಕಷ್ಟಪಟ್ಟು ಹೋದರೆ ನಮಗೆ ಭಕ್ತಿ ಜಾಸ್ತಿ ಆಗುತ್ತೆ. ಇನ್ನೂ ಮೆಟ್ಟಿಲುಗಳನ್ನು ಹತ್ತುತ್ತಾ ಹೋಗಬೇಕು. ಮೆಟ್ಟಿಲುಗಳನ್ನು ಲೆಕ್ಕ ಮಾಡಿಲ್ಲ, ಆಮೇಲೆ ಕೇಳ್ತೀವಿ ಎಷ್ಟು ಮೆಟ್ಟಿಲುಗಳಿವೆ ಅಂತ.
ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ. ಶಕ್ತಿ ಇದ್ದರೆ ಮೆಟ್ಟಿಲು, ಹಣವಿದ್ದರೆ ಬಸ್. ರೀತಿ ಗೋಪುರ ಸುತ್ತಲೂ ಕಾಡಿನ ಮಧ್ಯೆ ಇರುವ Maruthamalai temple, Murugan temple. This is ಪ್ರವೇಶ ದ್ವಾರ.
ದೇವಸ್ಥಾನದ ಒಳಗಡೆ ಚಿತ್ರೀಕರಣವು ನಿಷೇಧವಿದೆ. ದೇವರ ದರ್ಶನವನ್ನು ಮಾಡಿ ಅಲ್ಲಿಯೇ ಕುಳಿತು ಸುಬ್ರಹ್ಮಣ್ಯ ದೇವರ ಸ್ತೋತ್ರ ಇತ್ಯಾದಿಗಳನ್ನು ಪಠಿಸಿ ಆಮೇಲೆ ತಿರುಗಿ ಕೆಳಗಿಳಿದು ಬಂದೆವು. ಸುಮಾರು 900 ಮೆಟ್ಟಿಲುಗಳನ್ನು ಏರಿದ ನಂತರ ಸುಸ್ತಾದರೂ ದೇವರ ದರ್ಶನವನ್ನು ಮಾಡಿದ ಪುಣ್ಯಕ್ಷಣದಿಂದ ಅವೆಲ್ಲವೂ ನಿವಾರಣೆಯಾಗುತ್ತವೆ.
ಹಲವಾರು ಭಕ್ತರು ಮೆಟ್ಟಿಲುಗಳನ್ನು ಏರಿ ಬಂದರೆ ಹಲವರು ಇಲ್ಲಿಗೆ ಬರುವ ವಾಹನ ಅಥವಾ ಬಸ್ನಲ್ಲಿ ಬಂದು ದೇವರ ದರ್ಶನವನ್ನು ಮಾಡಿ ಪುನೀತರಾಗುತ್ತಾರೆ. ಈ ದೇವರ ದರ್ಶನವನ್ನು ಮಾಡಿದ ನಂತರ ನಾವು ಸುಲಭವಾಗಿ ಈ ರೀತಿಯಾಗಿ ಮೆಟ್ಟಿಲುಗಳನ್ನು ಇಳಿಯುತ್ತಾ ಹೋಗಬಹುದು. ಬಿಸಿಲೇರುವ ಮುನ್ನವೇ ಬಂದರೆ ನಮಗೆ ಆಯಾಸವೆನಿಸುವುದಿಲ್ಲ.
பொழுதுனைக்கும் ரம்யா பொழுதுனைக்கும் ஒரு நாளைக்கு 1000 வாட்டி ஃபோன் பண்ணுவான். உனக்கு என்ன வேணாம் எனக்கு அது ஒரு பொண்ணு படிக்கிற பொண்ணு அந்த வீட்டுக்கு வந்து பொண்ணு நாளைக்கு இந்த புள்ள பண்ணா அந்த வீட்டுக்கு படிக்கணும் இல்ல. இவங்க ஃபோன் பண்ணாலே பேசாதானே, ஏன் அந்த புள்ள பேசாத காரணம்?
ನೀವು ಕೊಯಮತ್ತೂರಿಗೆ ಹೋದರೆ ಈ ಪುರಾತನ ಕಾಲದ ಪ್ರಸಿದ್ಧ ಮರದಮಲೈ ದೇವಸ್ಥಾನವನ್ನು ನೋಡಿ ಬನ್ನಿ. ಸುಬ್ರಹ್ಮಣ್ಯ ದೇವರ ದರ್ಶನದಿಂದ ಹಲವಾರು ಪಾಪಗಳು ನಿವಾರಣೆಯಾಗುತ್ತವೆ. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ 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 ಶಿವ ಶಿವ ಹರ ಹರ ಸುಬ್ರಹ್ಮಣ್ಯಂ.